ಸರ್ ಹಾ ಹೇಳಿ ಮುಖ್ಯಮಂತ್ರಿಗಳ ಪತ್ನಿಗೆ ಮತ್ತೆ ಬೇರೆ ಸುರೇಶ್ ಅವರಿಗೆ ಇಡಿ ನೋಟಿಸ್ ಕೊಟ್ಟಿದೆ ಸಂಬಂಧಪಟ್ಟ ನೋಡಿ ಎಲ್ಲ ರಾಜಕೀಯ ಪ್ರೇರಿತ ನನ್ನ ಪ್ರಕಾರ ನನ್ನ ಕೇಸು ಇದೇ ರೀತಿ ನಡೀತು ಇನ್ಸ್ಟಿಟ್ಯೂಷನ್ಸ್ ಕಾಂಡ್ ಟೂ ಅಟ್ ಎ ಸೇಮ್ ಟೈಮ್ ಈಗಲೇ ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ ಲೋಕಾಯುಕ್ತ ತನಿಖೆ ನಡೀತಾ ಇರ್ಬೇಕಾದ್ರೆ ಬೇರೆ ಸಂಸ್ಥೆಯವರು ಮಾಡಕ್ಕೆ ಬರುವುದಿಲ್ಲ ಅನ್ನೋದು ಅನೇಕ ಜಡ್ಜ್ಮೆಂಟ್ಸ್ ಕೂಡ ಇದೆ ಸೊ ಅದೇನು ಅಂತ ನನಗೆ ತಿಳಿದು ಮಾಹಿತಿ ತಿಳ್ಕೊಂಡು ನಿಂತಿದ ವಿಚಾರ ಮಾತಾಡ್ತೀನಿ ಸಿಬಿಐ ಕೊಡಬೇಕು ಅನ್ನುವಂಥ ವಿಚಾರದಲ್ಲೂ ಕೂಡ ಐ ಆಮ್ ಟೆಲಿಂಗ್ ಯು ಎನಿ ಟೂ ಇನ್ಸ್ಟಿಟ್ಯೂಷನ್ಸ್ ಕಾಂಟ್ ಡೂ ಇಟ್ ಆನ್ ಅ ಸೇಮ್ ಇಶ್ಯೂ ದೇರ್ ಆರ್ ವೇರಿಯಸ್ ಜಡ್ಜ್ಮೆಂಟ್ ಈ ನನ್ನ ಕೇಸಲ್ಲೂ ಬಿ ಐಯು ಅದೇ ಮಾಡ್ತಾ ಇತ್ತು ಇಡಿನೂ ಅದೇ ಮಾಡ್ತಾ ಇತ್ತು ಎರಡು ಆ ರೀತಿ ಮಾಡಕ್ಕೆ ಬರೋದಿಲ್ಲ ಅನ್ನೋ ಕೆಲವು ಜಜ್ಮೆಂಟ್ಸ್ ಇದೆ